ಡಿ.ಬಿ.ಓ.ಟಿ ಸಿಬ್ಬಂದಿಗಳಿಗೆ ವೇತನ ಪಾವತಿಸುವಂತೆ ಆಗ್ರಹ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಗೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯು ಹದಿನೈದು ತಿಂಗಳ ಬಿಲ್ ಪಾವತಿ ಮಾಡದೇ ಇರುವುದರಿಂದ ಸಿಬ್ಬಂದಿಗಳಿಗೆ ಕಂಪನಿ ಕಳೆದ ನಾಲ್ಕು ತಿಂಗಳ ಸಮರ್ಪಕ ವೇತನ ನೀಡದೇ ಇರುವುದರಿಂದ ಜೀವನ ನಡೆಸುವುದು ಕಷ್ಟವಾಗಿದೆ. ಕೂಡಲೇ ಸಿಬ್ಬಂದಿಗಳಿಗೆ ಸಮರ್ಪಕ ವೇತನವನ್ನು ಪಾವತಿಸಬೇಕು ಎಂದು ಡಿ.ಬಿ.ಓ.ಟಿ ಉದ್ಯೋಗಿ ಮಂಜುನಾಥ ಸೂಡಿ ಹೇಳಿದರು. ಇತ್ತೀಚೆಗೆ ಗದಗ ಜಿಲ್ಲಾಡಳಿತದ ಎದುರು ಡಿ.ಬಿ.ಓ.ಟಿ ಸಿಬ್ಬಂದಿಗಳಿಗೆ ವೇತನ ಹಾಗೂ ನಿರ್ವಹಣೆ ಸಂಪನ್ಮೂಲ ಒದಗಿಸುವಂತೆ ಸಾಂಕೇತಿಕವಾಗಿ ಧರಣಿ ನಡೆಸಿ ಮಾತನಾಡಿದ ಅವರು, ಕಳೆದ ಹದಿನೈದು ತಿಂಗಳಿಂದ ಕಂಪನಿಗೆ ಬಿಲ್ ಪಾವತಿ ಆಗದೇ ಇರುವುದರಿಂದ ನಿರ್ವಹಣೆಗೆ ತೊಂದರೆಯಾಗುತ್ತಿದೆ. ಉದ್ಯೋಗಿಗಳ, ಕೆಲಸಗಾರರ ವೇತನ ಮತ್ತು ಕನಿಷ್ಠ ನಿರ್ವಹಣೆಗೆ ಬೇಕಾಗುವ ಅತ್ಯವಶ್ಯಕ ಸಾಮಗ್ರಿಗಳಿಗೆ ಕೊರತೆ ಆಗದಂತೆ ಗಮನ ಹರಿಸಿ ಇಲಾಖೆ ಅನುದಾನ ಬಿಡುಗಡೆ ಮಾಡಬೇಕು ಎಂದು ತಿಳಿಸಿದರು. ಸಾರ್ವಜನಿಕರಿಗೆ ಕುಡಿಯುವ ನೀರಿನ ತೊಂದರೆ ಆಗಬಾರದು ಎಂಬ ಹಿತದೃಷ್ಟಿಯಿಂದ ನೀರು ಸರಬರಾಜು ಸ್ಥಗಿತಗೊಳಿಸದೆ ಇಲಾಖೆಯ ಮತ್ತು ಸಂಬಂಧಿಸಿದ ಅಧಿಕಾರಿಗಳ ಗಮನ ಸೆಳೆಯುವ ಉದ್ದೇಶದಿಂದ ಸಾಂಕೇತಿಕ ಧರಣಿ ನಡೆಸಲಾಗುತ್ತಿದೆ. ಜಿಲ್ಲೆಯ ನಾನ್ನೂರ ಎಪ್ಪತ್ತು ಕೋಟಿ ವೆಚ್ಚದ ಈ ಯೋಜನೆ ಕಾರ್ಯ ಕ್ಷಮತೆಯಲ್ಲಿರುವಾಗ ಕನಿಷ್ಠ ವೇತನದ ನಿರ್ವಹಣೆ ವೆಚ್ಚಕ್ಕೂ ಅನುದಾನದ ಬಗ್ಗೆ ನಿರ್ಲಕ್ಷ್ಯ ತೋರಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಇಂತಹ ಧರಣಿಗಳು ಸಾಂಕೇತಿಕ ಹಂತದಲ್ಲಿ ಇರುವಾಗ ಸರ್ಕಾರ ಸೂಕ್ತ ಅನುದಾನ ಒದಗಿಸಿ ನೀರು ಸರಬರಾಜು ಸ್ಥಗಿತ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವುದು ಔಚಿತ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಉಮೇಶ್ ಬೆಟಗೇರಿ, ಬಸವರಾಜ ನಿಚಣಕಿ, ಮಂಜು ಬೋವಿ, ಸುನೀಲ ತಿಮ್ಮಣ್ಣವರ್, ಪ್ರಕಾಶ್ ನಾಗ್ನೂರ್, ಶಂಕರಯ್ಯ ಗಣಾಚಾರಿ, ಸೈತಪ್ಪ ಹಳೆಮನಿ, ಸಂತೋಷ ಕಮ್ಮಾರ್, ರಾಜನಗೌಡ ಪಾಟೀಲ್ ಸೇರಿದಂತೆ ಡಿ.ಬಿ.ಓ.ಟಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.